ಅಮ್ಮಣಿ ಬಾ, ಎಲ್ಗೋಗಿದ್ದೆ ಇತ್ತ? ಏ ಎಲ್ಗೂ ಹೋಗಿರ್ಲಿಲ್ಲ, ನಾನು ಇಂತಕ್ಕೆ ಬಂದೆ ಮಾತಾಡ್ಸೋಣ ಅಂತ ಹೇಳಿ. ಹ್ಞೂ ಒಂದು ಐನೂರು ರೂಪಾಯಿ ದುಡ್ಡಿದ್ರೆ ಕೊಡ್ತಿದ್ಯೆ? ಕೊಡ್ತಿದ್ದೆ. ಒಂದು ಸಾವಿರ ರೂಪಾಯಿನೇ ಕೊಡು, ಕೊಡ್ತೀನಿ. ನಂದು ಯಾವುದೋ ದುಡ್ಡು ಬರೋದೈತೆ ಹೇಳು. ಹ್ಞೂ ಕೊಡ್ತೀನಿ. ನಾಳೆ ಕನ್ನಡ ಇನ್ನೇನು ತಂದು ಕೊಟ್ಬಿಡ್ತೀನಿ ನಾನು, ಏನಿಲ್ಲ. ಹ್ಞೂ ಯಾರು ತಗ ನಾನು ಒಂದು ರೂಪಾಯಿ ಇಸ್ಕೊಂಡ್ರೆ ನಾನು ಯಾರ್ದೇನು ಒಂದು ರೂಪಾಯಿ ಮೋಸ ಮಾಡಲ್ಲ, ಕೊಟ್ಬಿಡ್ತೀನಿ. ಒಂದು ಸಾವಿರ ರೂಪಾಯಿ ಇದ್ದರೆ ಕೊಟ್ಬಿಡು. ಸಾವಿರ ರೂಪಾಯಿ ದುಡ್ಡು ನಾನು ತೆಗೆಯಲ್ಲಿದೆ ಅಮ್ಮಣಿ. ನಾವೇನೇ ಹಿಂಗೆ ಅತ್ಕನ ಕೈಯಾಗಳದು ಬೈಯಾಗಳದೆಲ್ಲ ಈಕಿ ಆ ಥರ ತೋತ್ತಿ ಮನೆಗೆ ಮಣ್ಣಿನ ಹಬ್ಬ ಮಾಡೀವಿ, ದುಡ್ಡೇ ಇಲ್ಲ ಕಣ್ಣುಡಿಗೆ. ಹ್ಞೂ ದುಡ್ಡಿಂದೆ ಬಂದಿರೋದು, ದುಡ್ಡೇ ಕಣಮ್ಮ. ಹೇಳು, ಒಂದೇ ಒಂದು ದಿವಸದ ಮಟ್ಟಿಗೆ ಕೊಡು, ನಾಳೆ ಕನ್ನಡದನ ತಂದು ಕೊಟ್ಬಿಡು. ನಾಳೆಗೆ ಕೊಡ್ತೀನಿ ನಾನೇನು, ನಾಳೆಗೆ ಬಂದುಬಿಟ್ರೆ ದುಡ್ಡು ನಾಳೆಗೆ ಕೊಡ್ತೀನಿ. ಹ್ಞೂ ನಾನು ಇದು ಯಾತೈತೆ ಎಲ್ಲ ಗಣೇಶನ್ ಕೊಂಡ್ರಿಸಿದ್ವಲ್ಲ, ಅಲ್ಲೆಲ್ಲನ ಊಟ ಖರ್ಚಾಗೋತು. ಹ್ಞೂ ಮೂರು ದಿನ ಬಿಟ್ಟು ನಡಿಯಂದಿ, ನಾನೊಂದು ಒಂಬತ್ತು ದಿನ ತನಕ ಇಕ್ಕೆವನ ಅನ್ಕಂಡೆ, ಊಟ ಖರ್ಚು ಯಾವಳು ಕೊಡಲ್ಲ. ಹ್ಞೂ ಅದಕ್ಕೆ ಒಂದು ಸಾವಿರ ರೂಪಾಯಿ ಬೇಕಾಗಿತ್ತು, ಹಿಂಗೆ ಸಂಘ ಕ ಸಂಘ ಕಟ್ಟಕ್ಕೆ ಬೇಕಾಗಿತ್ತು, ಕೊಡ್ತಿದ್ದೆ. ನಾನೇನಿಲ್ಲ, ನಾನೇನು ಯಾರ್ದೇನೊಂದು ರೂಪಾಯಿ ತಿಂಬಲ್ಲ, ಕೊಡ್ತೀನಿ ನಾನು, ಯಾರ್ದೇ ಆಗಲಿ ತಿಂಬಲ್ಲ. ಹ್ಞೂ ಅದಕ್ಕೇನೆ ಕೊಡು ಕರಿಯಕ್ಕಯ್ಯ, ಒಂದು ಸಾವಿರ ರೂಪಾಯಿ ಇದ್ದರೆ ಕೊಡತ್ತ, ಕೊಡ್ತೀನಿ. ಅಲ್ಲ ನಾಳೆಗೆ ಕೊಡ್ತೀನಿ ಅಂದ್ರೆ ಕೊಡ್ತೀನಮ್ಮ. ಹ್ಞೂ ನಾಳೆಗೆ ಬೈನಾಕ್ ತಂದು ಕೊಟ್ಬಿಡ್ಬೇಕು ನೀನು ಹೇಳತ್ತಿದ್ರು ನಮಗೆ ದುಡ್ಡಿಲ್ಲ ಅದಕ್ಕಾಗಿನ. ಏ ನೀನು ಹೇಳಿಸ್ಕೊಂಬ್ಲೆ ಬೇಡ ಬಿಡು, ನನ್ನ ವ್ಯವಹಾರ ಚೆನ್ನಾಗಿರ್ಬೇಕು, ಯಾರ ತ್ಯಾಗೆ ಆಗಲಿ ವ್ಯವಹಾರ ಚೆನ್ನಾಗಿರ್ಬೇಕು, ಹಾಂ ಮಾತು ಚೆನ್ನಾಗಿರ್ಬೇಕು, ನಂಬಿಕೆ ಇರ್ಬೇಕು ಮನ್ಸರ ಮೇಲೆ. ನಾನು ಯಾರ್ದೇನು ಒಂದು ರೂಪಾಯಿ ತಿಂದಿಲ್ಲ. ಹ್ಞೂ ಅದಕ್ಕೇನೆ ಕೊಡ್ತೀನಿ ಕೇ ಕೊಡು. ಹ್ಞೂ ನಾನು ಗಣೇಶನ ತರಕ್ಕೆ ಹೋಗಿದ್ನಾ, ಗಣೇಶನ ತರಕ್ಕೆ ಹೋಗಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕಾಳಿಕೆಂಡೆ. ಹ್ಞೂ ಹತ್ತು ಸಾವಿರ ದುಡ್ಡು ತಗೊಂಡೋಗಿದ್ದೆ. ಆವಾಗ ನಮ್ದು ಕೈಯಿಂದ ಹಾಕಿ ಗಣೇಶನ ತಕೊಂಬಂದ್ವಿ. ಹ್ಞೂ ಅದಕ್ಕೇನೆ ಒಂದಿಟ್ಟು ಇವಾಗ ದುಡ್ಡಿಂದ ಎಡವಟ್ಟಾಗೈತೆ ಅಷ್ಟೇ. ನಾಳೆಗೆ ಯಾವ ಬರೋವಿದ್ದಾವೆ ಯಾವ ಆಗವಿದ್ದಾವೆ ತಂದು ಕೊಟ್ಬಿಡ್ತೀನಿ. ವ್ಯವಹಾರ ಚೆನ್ನಾಗಿರ್ಬೇಕು. ಹ್ಞೂ ನೀನು ಯಾವ್ದ್ರಾಗನಾಗಲಿ ವ್ಯವಹಾರ ಚೆನ್ನಾಗಿದ್ರೆ ಐದು ಸಾವಿರ ಅಲ್ಲ ಲಕ್ಷ ಗಟ್ಟಲೆ ದುಡ್ಡ ಉಳಿಸ್ಕೊ ಬರ್ಬೋದು. ಹ್ಞೂ ವ್ಯವಹಾರ ಚೆನ್ನಾಗಿರ್ಬೇಕಮ್ಮ. ಇವತ್ತು ನಾನು ನಿನಗೆ ತಂದು ಕೊಟ್ಟಿದ್ನಿ ಅಂದಮೇಲೆ ನೀನು ಹಂಗೆ ತಿರ್ಕೊಂಡು ಕೊಟ್ಟರೆ ಇನ್ನೊಂದು ದಿವಸ ಇಸ್ಕೊಂಬಕ್ಕೂ ಕೊಡೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ. ನಾನು ನಿಂತ ಕೇಳ್ಬೋದು, ನೀನು ನಂತ ಕೇಳ್ಬೋದು, ವ್ಯವಹಾರ ಚೆನ್ನಾಗಿರ್ಬೇಕು. ಏ ವ್ಯವಹಾರ ಚೆನ್ನಾಗಿರ್ಬೇಕು ಬಿಡು. ಹ್ಞೂ ಹತ್ತು ರೂಪಾಯಿ ವ್ಯವಹಾರ ಮಾಡಿ ಹೇಳು, ವ್ಯವಹಾರ ಚೆನ್ನಾಗಿರ್ಬೇಕು. ವ್ಯವಹಾರ ಚೆನ್ನಾಗಿದ್ರೆ ನೀನು ಹೆಂಗೆ ಬೇಕಾದ್ರೂ ಯಾರು ತಗೊಂಡು ಲಕ್ಷ ರೂಪಾಯಿ ಗಟ್ಟಲೆ ದುಡ್ಡು ಇಸ್ಕೊಬರ್ಬೋದು. ನನಗೆ ಯಾರೇನು ಈಗ ಹೋದ್ರೆ ನನಗೆ ಒಂದು ಲಕ್ಷ ಗಟ್ಟಲೆ ದುಡ್ಡು ಕೊಡ್ತಾನೆ, ನಾನು ಹೆಂಗೆ ಎಲ್ಲರ ತಗೋ ವ್ಯವಹಾರ ಚೆನ್ನಾಗಿ ಇಕ್ಕೊಂಡಂಗೆ ಕೊಡ್ತಾರೆ. ಏನಿಲ್ಲ, ಜನ ಏನು ಕೊಡ್ತಾರೆ. ಹ್ಞೂ ನನಗೆ ಯಾಕೊಂದು ಸಾವಿರ ರೂಪಾಯಿ ಬೇಕಾಗಿತ್ತು, ಅದಕ್ಕೆ ಕೇಳಿದೆ ಅಷ್ಟೇ, ನಾನೇನಿಲ್ಲ ಕೊಟ್ಟು ಬಿಡ್ತೀನಿ ಯಾರಿಗೆ ಆಗ್ಲಿ ಹೇಳು. ಹೋಗತ್ತ ಗಣೇಶನ್ ತರಕ್ಕೆ ಹೋಗಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕಳಿಕೊಂಡಂತಲೇ ಅಮ್ಮಣಿ. ಅಲ್ಲ ಹತ್ತು ಸಾವಿರ ರೂಪಾಯಿ ದುಡ್ಡು ಯಾಕೆ ಕಳಿಕೆ ಮಕ್ಕೋ ಇದೇ ಗಣೇಶನ್ ತರಕ್ಕೆ ಹೋಗಿ ಎಂತ ಕೆಲಸ ಮಾಡ್ಕೊಂಡಿದ್ಯೇ ಅಮ್ಮಣಿ ಜಯಮ್ಮ? ಏ ಬಿಡು, ನಾನು ಅದು ಹೋದ್ರೆ ಏನು ತಲೆ ಕೆಡಿಸ್ಕೆ ಮಾಡ ಅಂತಾಳಲ್ಲ ನಾನು. ಹೋಗ್ಲೇಳು, ನಾನೇ ನನ್ನ ಕೈಯಾರೇನೆ ಎಲ್ಲನ ನನ್ನ ಕೈಯಾಗಳು ದುಡ್ಡು ಇತ್ತು ಹಾಕ್ದೆ ತಂದೆ, ಮೂರು ದಿನ ಇಕ್ಕೊಂಡೆ, ಎಲ್ಲ ಕಾಯಿ ಕಡುಬೆ ಎಲ್ಲ ಮಾಡಿದೆ ನೋಡಿ ಅಂದು ಬಿಟ್ಟು ಮೂರು ದಿನದಾಗ ಅಷ್ಟೇನಿ. ಹ್ಞೂ ಯಾರತ್ತತ್ತ ಸುಮ್ಮನ ಅಂಥವೆಲ್ಲ ಮಾಡಕ್ಕೋಗ್ಬಾರ್ದು ಮಂಗಾತ್ ನನಗೆ. ಹ್ಞೂ ಏನಿಲ್ಲ, ನನಗೇನೇನು ಅದ್ರಾಗೇನು ದುಡ್ಡು ಕಳ್ದಿದ್ದೆ ನಾನು ಹತ್ತು ಸಾವಿರ ರೂಪಾಯಿಗೆಲ್ಲ ಚಿಂತೆನೆ ಮಾಡ ಅಂತಾಳಲ್ಲ ಬಿಡು. ತಕ ಒಂದು ಸಾವಿರ ರೂಪಾಯಿ ಐತೆ, ನಾಳೆಗೆ ಬೈಕಿಂದು ತಂದು ಕೊಡ್ಬೇಕಮ್ಮ. ಏ ಕೊಡ್ತೀನಿ ಕೊಡು, ನಾನೇನಿಲ್ಲ. ಹ್ಞೂ ಯಾರು ತಗೋಣ ಇಸ್ಕೊಂಬಿಲ್ಲ ನಾನು, ವ್ಯವಹಾರ ಚೆನ್ನಾಗಿರ್ಬೇಕು. ಹ್ಞೂ ಹತ್ತು ರೂಪಾಯಿ ಇಸ್ಕೊಂಬಿಲ್ಲ ನಾನು, ಯಾರ್ದೇನು ತಿಂದಿಲ್ಲ, ಹತ್ತು ರೂಪಾಯಿ ನಾನು ಕೊಡ್ತೀನಿ ಕೊಡಿಲ್ಲ, ನಾಳೆಗೆ ತಕೊಂಬಂದು ಕೊಡ್ತೀನಿ ಗೊತ್ತಾ. ನಂದು ಯಾವುದೇ ಎಮರ್ಜೆನ್ಸಿ ಇತ್ತು ಅದಕ್ಕಾಗಿ ನನಗೆ ಏನಿಲ್ಲ, ಇಲ್ಲಾಂದ್ರೆ ಏನಿಲ್ಲ ದುಡ್ಡು ಬಂತ ನನ್ನ ಯಾವನ ಹತ್ಲಾವ ಇತ್ಲಾವೆಲ್ಲ ಕೂಡ್ಕೆಂತಾವೆ. ಹ್ಞೂ ಎಮರ್ಜೆನ್ಸಿ ಇತ್ತು ಅದಕ್ಕಾಗಿನ. ಹ್ಞೂ ಆತು ಜಯಕ್ಕಯ್ಯ ದುಡ್ಡು ಇಸ್ಕೊಂತ ಇದೆಯೇನು ಕರಿಯಕ್ಕಂತಾಗಿ? ಹ್ಞೂ ಕಣೆ ಲಸ್ಮಕ್ಕ, ಯಾಕ ಎಮರ್ಜೆನ್ಸಿ ಐತೆ, ಕೊಡೊಂದು ಸಾವಿರ ರೂಪಾಯಿ ದುಡ್ಡು ನಾಳೆಗೆ ತಂದು ಕೊಡ್ತೀನಿ ಅಂದ್ಲು ಒಂದು ದಿವಸದ ಮಟ್ಟಿಗೆ. ಅದಕ್ಕೆ ನಾನು ಇಕ್ಕೊಂಡಿದ್ದೆ. ಅದಕ್ಕೆ ನಿಂಗೆ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಕ್ಕಂತ ಒಂದು ಸಾವಿರ ರೂಪಾಯಿ ಇಕ್ಕೊಂಡಿದ್ನ, ಅದಕ್ಕೆ ಕೊಟ್ಟೆ ಎಂದು ಕೇಳಿರ್ಲಿಲ್ಲ. ಬಿಡತ್ತ ಕೇಳ್ತಾ ಇದ್ದಾಳೆ, ಕೊಡ್ತಾಳೆ ಅಂತ ಹೇಳಿ ಅದಕ್ಕೆ ಕೊಟ್ಟೆ ಕಣೆ ಲಸ್ಮಕ್ಕ. ಹ್ಞೂ ಒಂದು ಸಾವಿರ ರೂಪಾಯಿ ಬಿಡು, ನಾಳೆ ಕೊಡ್ತಾಳೆ. ಹ್ಞೂ ಅವಳು ಕೊಟ್ಟಂಗೆ ಇವಳು ಇಸ್ಕೊಂಡಂಗೆ. ಅಲ್ಲ, ಒಂದು ಸಾವಿರ ರೂಪಾಯಿ ದುಡ್ಡು ಯಾತಕ್ಕೆ ತಾಯಿ? ಏ ನಂದು ಯಾಕ ಎಮರ್ಜೆನ್ಸಿ ಇತ್ತು ಲಸ್ಮಕ್ಕ, ಯಾರೋ ಇಸ್ಕೊಂಡಿದ್ರು ಕೊಡ್ಬೇಕಾಯ್ತು ನನಗೂ ಬರೋವಯ್ಯ ದುಡ್ಡುಗಳು ಇನ್ನೇನ. ಹ್ಞೂ ಯಾರೋ ಇಸ್ಕೊಂಡಿದ್ರು ಕೊಡಬೇಕಾಗಿತ್ತು ನಂಗೆ. ಯಾರು ಏನೋ ಎಮರ್ಜೆನ್ಸಿ ಇತ್ತು ಅದಕ್ಕಾಗಿ ನಾನಿಲ್ಲ ಯಾರ ತಗ ನಾನು ಹತ್ತು ರೂಪಾಯಿ ಸಾಲ ಮಾಡಲ್ಲ ನಾನು. ಹ್ಞೂ ಯಾರ ತಗಾಗಲಿ ನಾನು ಒಂದು ರೂಪಾಯಿ ಇಸ್ಕೊಂಬಕ್ಕೆ ಹೋಗಲ್ಲ ಗೊತ್ತೇ. ಹ್ಞೂ ಬೇಕಾದರೆ ಮಾತ್ರ. ಹ್ಞೂ ವ್ಯವಹಾರ ಚೆನ್ನಾಗಿರ್ಬೇಕು ಎಲ್ಲೇ ಹೋಗಲಿ. ಇವತ್ತೀಗ ಹೇಳೈದ್ನ, ಇವತ್ತು ನಾಳೆಗೆ ತಂದು ಕೊಡ್ತೀನಿ ಅಂತೇಳಿ ನಾಳೆಗೆ ತಂದು ಕೊಟ್ಬಿಡ್ತೀನಿ. ಹ್ಞೂ ನಾಳೆಗೆ ಕೊಟ್ಟರೆ ಇನ್ನೊಂದಿನ ಕೊಳ್ಳಮ್ಮ ನೀನು ಐದು ಸಾವಿರ ಕೇಳಿರೋ ಹತ್ತು ಸಾವಿರನೇ ತಗೊಂಡೋಗುವಮ್ಮ ಕೊಡಂಗೆ ಇಕ್ಕೊಂಡಿರ್ಬೇಕು ಜನಗಳನ್ನ. ಹ್ಞೂ ಲಸ್ಮಕ್ಕ ಯಾರು ತಗೆ ಆಗ್ಲೇಳು ವ್ಯವಹಾರ ಚೆನ್ನಾಗಿರ್ಬೇಕು. ಹ್ಞೂ ನಾಳೆ ಕೊಡ್ತೀನಿ ಅಂತ ಇಸ್ ನಾಳೆ ಕೊಡ್ ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದೀನ, ನಾಳೆ ಕಿಡತಿ ತಕೊಂಬಂದು ಕೊಟ್ಬಿಡ್ತೀನಿ. ಹ್ಞೂ ಬೆಳಕರಿಯತ್ತಿಗಾದ್ರೆ ಬೆಳಕರಿಯತ್ತಿಗೆ ಕೊಟ್ಬಿಡ್ತೀನಿ ನಾನು ಹಂಗೆ. ಹ್ಞೂ ವ್ಯವಹಾರ ಚೆನ್ನಾಗಿರ್ಬೇಕು, ಮೇನು ವ್ಯವಹಾರ ಚೆನ್ನಾಗಿರ್ಬೇಕು. ಅಲ್ಲ ಸಂಗದ್ದು ಕೊಟ್ಬೇಕಲ್ಲ ನಾಳೆಗೆ, ಮಂಜ ಕುಡಿ ಕೆಮ್ಮಂದಿದ್ಲು. ಏ ಸಂಘ ಕಟ್ಟಕ್ಕೆ ಐತಿ ಇದು, ನಂದೇನೋ ಬೇರೆ ಎಮರ್ಜೆನ್ಸಿ ಇತ್ತೇಳು. ಹ್ಞೂ ಸಂಘ ಕಟ್ಟಕ್ಕೆ ಐತಿ, ನಾನು ಸಂಘ ಕಟ್ಟಕ್ಕೆ ತೆಗ್ದಿಕ್ ಬಿಡ್ತೀನಿ ಬಿಡು. ಏನಿಲ್ಲ ನಾನು ಏನಿಲ್ಲ ಸಂಘ ಕಟ್ಟೋದು ಸ ಅದೆಲ್ಲ ನಾನು ಯಾರು ತಗೋದು ಒಬ್ರು ತಾಗ ಹೇಳಿಸ್ಕೆಮಲ್ಲ, ಯಾರೇನು ನಮ್ಮ ಮನೆ ಬಾಗ್ಲಕ್ಕೆ ಬರಂಗಿಲ್ಲ, ಯಾವತ್ತೂ ಹೇಳಿಸ್ಕೆಮಕ್ಕೆ ಹೋಗಲ್ಲ ನಾನೇನು. ಅಲ್ಲೇ ತೆಗ್ದಿಕ್ಕೇನಿ ಸಂಘ ದುಡ್ಡು ಐತೆ, ಸಂಘದ್ದೇನು ನಾನೇನೇನು ಯಾರ ತಾಗೇನು ಕೇಳಕ್ಕೆ ಹೋಗಲ್ಲ, ಐತೆ ನಂದು ಏನ್ಕ ಬೇಕಾಯ್ತು ಅಷ್ಟೇ. ಹ್ಞೂ ಬೇರೆ ಏನ್ಕ ಬೇಕಾಯ್ತು ಕಡೆ. ಅಲ್ಲ ಕಣ್ಣುಡ್ಗಿ ಜಯಮ್ಮ, ಅವನು ಕೃಷ್ಣನ್ ತಗೇನ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ನಂತೆ ಅರ್ಧ ನಿಮ್ಮ ಅಂತ ಕುಡಿಕೊಂಬಂದಿದ್ದ ಕಣಿ. ಹ್ಞೂ ಜಯಕಯ್ಯ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿತ್ತು ಕೊಟ್ಟಿಲ್ಲ ಅಂತ ಹೇಳಿ ಕೃಷ್ಣ ಪುಡಿಕೊಂಬಂದಿದ್ದ. ಏ ನೀನು ಆಮೇಲೆ ಮಿಸ್ ಮಾಡಬೇಡಮ್ಮೋ ಜಯಮ್ಮ, ನಾನು ಇಕ್ಕೊಂಡಿದ್ದು ಕೊಟ್ಟೈನಿ ಆಸ್ಪತ್ರೆ ಪಾಸ್ಪತ್ರೆಗೆ ಹಿಂಗೆ ಕಷ್ಟ ಸುಖಕ್ಕಂತ ಹೇಳಿ ಇಕ್ಕೊಂಡ್ರದ್ ಕೊಟ್ಟೈನಿ. ಏ ಅವನು ನನಗೆ ಕೊಡಬೇಕಾಗಿತ್ತು, ನಾನು ತಂದು ಕೊಟ್ಟೋಗು ಅಂತೇಳಿ ಸರಿಯಾಗಿ ಬೈದಿದ್ದೇಳು. ನಾನು ಅಂತ ಒಂದು ತಿಂಗಳು ಅಂತ ಇಸ್ಕೊಂಡು ನಾನೇ ಮೂರು ತಿಂಗಳಾಗೈತೆ ಕೊಟ್ಟಿಲ್ಲ, ಅದಕ್ಕೆ ಸರಿಯಾಗಿ ಬೈದು ಬಂದಿದ್ದೆ ಮಂತಕ್ಕೆ ಹೋಗಿ. ಕೊಡಲಿಲ್ಲ ಅಂದರೆ ಏನಿಲ್ಲ ನೋಡು ಅಂತೇಳಿ ಅದಕ್ಕೆ ನನಗೆ ಕೊಡಕ್ಕೆ ಬಂದಿದ್ದ, ಅದಕ್ಕೆ ನನಗೆ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಹುಡಿಕೊಂಬಂದವನು. ಹ್ಞೂ ನಾನು ಯಾರು ತಗಾಗ್ಲೇ ಒಂದು ರೂಪಾಯಿ ಸಾಲ ಮಾಡಿಲ್ಲ ಗೊತ್ತೇ, ಇನ್ನೂವರೆಗೂ ಆಗೈತೆ. ಇವತ್ತೇ ನೋಡು ನಾನು ಇಸ್ಕೊಂತೀರ ಒಂದು ಸಾವಿರ ರೂಪಾಯಿ ದುಡ್ಡ. ಹ್ಞೂ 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 ಕರಿಯಕ್ಕಂತ ಬಿಡ್ತಾ ಇದ್ದಾಳೆ ನಿಂಗಜ್ಜಿ, ಬೇರೆ ಕೆರೆಗಳು ನೋಡಿಲ್ಲ ಅಂತ ಕರಿಯಕ್ಕಂತ ಕಾಣ್ದಿಲ್ಲ ಅಂತ ಬಿಡ್ತಾ ಇದ್ದಾಳೆ. ನೋಡಿ ಬೆಳಕಳು ನಮ್ಗೇನು ಗೊತ್ತಿಲ್ಲ. ಹ್ಞೂ ಒಂದು ರೂಪಾಯಿ ಸಾಲ ಮಾಡಿಲ್ವಂತ ನೋಡಮ್ಮ, ಊರು ತುಂಬ ಸಾಲ ಮಾಡ್ಕೊಂಬಂದವಳೆ. ನಿನ್ನ ಮಗಳು ಜಯಮ್ಮ ಮದುವೆ ಆತಂತಲ್ವೇನಿ, ಕರ್ಕೊಂಬಂದಿಲ್ವೇ ನಿನ್ನ ಮನೆಗೆ? ಏ ಇಲ್ಲ, ಕರ್ಕೊಂಬರಕ್ಕೆ ಹೋಗಿಲ್ಲ. ಕೇಳಿ ಲಸ್ಮಕ್ಕನ್ನ, ನಾನು ಅಲ್ಲೇ ಓಡಾಡಿರೋ ಅವಳನ್ನ ಮಾತಾಡ್ಸಲ್ಲ, ಅವಳ ಮನೆ ಬಂಗ್ಲ ತುಳ್ದಿಲ್ಲ ನಾನು, ನಾನು ಅಂತ ಚಲ್ಗಾತಿ ನಾನು. ಹ್ಞೂ ನಾನು ಯಾರು ತಗಾಗ್ಲೇಳು ಹ್ಞೂ ಮಾತಾಡ್ಸ್ಕೊಂಡು ಹೋಗಲ್ಲ, ನಾನು ಮಾತಾಡ್ಸಕ್ಕೆ ಹೋಗಿಲ್ಲ ಕಣ ಕರಿಯಕಯ್ಯ, ಅಲ್ಲೇ ಹೋದ್ರೂ ಮಾತಾಡ್ಸಕ್ಕೆ ಹೋಗಿಲ್ಲ ನನ್ನ ಮಗಳನ್ನ ನಾನು. ಎರಡು ಅವ್ರ ಮನೆ ಅಂಗಳ ತುಳ್ದಿಲ್ಲ, ಕರಿತಾಳೆ ಬಂದು ಬಾಯಮ್ಮ ನಮ್ಮ ಮನೆಗೆ ಅಂತ ಹೇಳಿ ಕರಿತಾಳೆ, ನಾನು ಅಲ್ಲೇ ಹೋದ್ರೂ ನಾನು ಅಂಗಳ ತುಳಿಯಲ್ಲ. ನಾನು ಹಂಗೆ ನಾನು ಅಂತ ಚಲ್ಗಾತಿ, ನಾನು ಯಾರ ಮನೆ ಬಾಕ್ಲಕ್ಕಾಗಲಿ ನಾನು ಸುತ್ತರ್ಕೊಂಡು ಹೋಗಲ್ಲ ಬಿಡು. ಹ್ಞೂ ನಾನು ಹೋಗಿಲ್ಲ, ಅಲ್ಲೇ ನನ್ನ ಮಗಳು ಇಲ್ಲ ಅನ್ಕೊಬಿಟ್ಟೆ ಹ್ಞೂ ನಾನು ಹೋಗಿಲ್ಲ ಬಿಡು.
ಏನ್ ಕೈಯಮ್ಮ, ನಾವು ಹೇಳ್ತೀವಿ ಹೋಗಮ್ಮ ಮಗಳನ್ನ ಮಾತಾಡ್ಸಮ್ಮ ಅಂತ ಹೇಳಿ ಹೇಳ್ತೀವಿ ಕಣಿ. ಹ್ಞೂ ಹಂಗಂದ್ರೂ ಹೋಗಲ್ಲ, ಮಗಳನ್ನ ಕರ್ಕೊಂಬರಮ್ಮ ಅಂತ ಹೇಳಿರುನು ಕರ್ಕೊಂಬರಲ್ವಲ್ಲಿ. ನೀನನ ಏಳೆ ಒಂಜಿಟ. ಹ್ಞೂ ಕಣಯ್ಯಕ್ಕ, ನಾವು ಯೋಟ್ ಹೇಳ್ತೀವಿ ಕರ್ಕೊಂಬರೆ ತಾಯಿ ಇರಳೊಬ್ಬ ಮಗಳು ಓ ಮದ್ವೆ ಆಗ್ಯವಳಿ ಅಂತ ಹೇಳಿ. ಹ್ಞೂ ಅವ್ರ ಮಗ ಕರ್ಕೊಂಬರನ ಅಂತ ಹೇಳಿ ಮಗ ಹೇಳಿರುನು ಮಗ ಹೇಳ್ದಂಗೆ ಕೇಳೋದೇ ಇಲ್ಲ ಇವಳು. ಹ್ಞೂ ಮಗ ಸೊಸೆ ಘನವಾಗೆ ಕರ್ಕೊಂಬರೋಣ ಏನು ಆಗ್ಯವಳೆ ಅಂತಂದ್ರೆ ಇವಳು ಒಪ್ಪಲ್ವಂತ ನೋಡಮ್ಮ, ನೀನೇ ಹೇಳೆ ಯಾಕ. ಏ ಇಲ್ಲ, ನಾನು ಒಪ್ಪಲ್ ಬಿಡು, ನನ್ನ ಮಗನೂ ಸೊಸೆ ಮ್ಯಾಲೆ ಇದಾರೆ, ನನ್ನ ಮಗಳನ್ನ ಕರ್ಕೊಂಬರಕ್ಕೆ ನಾನು ಒಪ್ಪಲ್ಲ, ಬೇಡ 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 ಬಿಲ್ಕುಲ್ ಬೇಡ ಅಂತ ಇದ್ದೀನಿ. ಹ್ಞೂ ನಾನು ಹಂಗೆ ತಂದ್ಕೊಡ್ತೀನಿ ಬಿಡು, ಹೋಗ್ಬತ್ತೀನಿ ತಡಿ. ಲಸ್ಮಕ್ಕಳು ಸುದ್ದಿ ಬೇಡ, ಅವಳು ಸುದ್ದಿನೇ ಎತ್ತಕೋಬೇಡ್ರಿ ಅಂತ ಹೇಳ್ತೀನಿ ನಾನು. ಹ್ಞೂ ಹೋಗ್ಬತ್ತೀನಿ ತಡಿ, ಎಮರ್ಜೆನ್ಸಿ ಏನೋ ಸ್ವಲ್ಪ ಕೆಲಸ, ಬತ್ತೀನಿ ತಡಿ. ಏನ ಮಾತಾಡ್ತಾಳೆ ಕಣೆ ಜಯಮ್ಮ. ಹ್ಞೂ ಮಗಳನ್ನ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು, ಯಾಕ ಕರ್ಕೊಂಬಂದಿಲ್ವಂತಲ್ಲಿ ಮಾತಾಡ್ತಾಳೆ, ಪೇಡ್ಲೂರ್ದಂಗೆ ಮಾತಾಡ್ತಾಳೆ. ಮಾತ್ಕೇನಮ್ಮ, ಹ್ಞೂ ಕರೆಸ್ಬೇಕು ಮಾತಾಡಕ್ಕೆ ಮಾತ್ರನ. ಏನು ಮಾಡ್ತೀಯ? ಇಲ್ಲೋಡು ದುಡ್ಡು ಯಾಕೆ ಕೊಡಕ್ಕೋದಿ ನೀನು ಕೈಯ ಕೈಯ? ಅಯ್ಯಪ್ಪ ದುಡ್ಡು ಇಲ್ಲೋಡು, ಇನ್ನೊಂದು ಸಾವಿರ ರೂಪಾಯಿ ಬಂದರೆ ಕೇಳು, ನಾಳೆಗೆ ಹೋಗಿ ಕೇಳು ಹೆಂಗೆ ಮಾತಾಡ್ತಾಳೆ. ಅಯ್ಯಪ್ಪ ದುಡ್ಡು ಯಾಕೆ ಕೊಡಕ್ಕೋದೆ, ಅವಳು ದುಡ್ಡು ತೋರಿಸ್ಬೇಡ, ಅವಳು ಹಂಗೆ ಮತ್ತೆ ಬಂಗಾಳಿ ಮಾತಾಡ್ಕೊಂಡು ದುಡ್ಡು ಇಸ್ಕೊಂಡು ಹೋಗ್ಬಿಡ್ತಾಳೆ. ಏ ಎಂದು ಕೇಳಿರ್ಲಿಲ್ಲ, ಅಪ್ರೂಪಕ್ಕೆ ಕೇಳ್ತಾ ಅದಕ್ಕೆ ಕೊಟ್ಟೆ ನಾನು. <laughs> ಅಲ್ಲ ನೀನು ಒಂದು ಸಾವಿರ ರೂಪಾಯಿ ದುಡ್ಡು ಇಕ್ಕೊಂಡ್ರದ ಅವಳಿಗೆ ಕೊಟ್ಟಲ್ಲಿ ಸುಮ್ಮನೆ ಇಕ್ಕೊಂಡು ಸುಮ್ಮನೆ ಬುದ್ಧಿವಂತಲಾಗದ. ಅಲ್ಲ ಅವಳಿಗೆ ಕೊಟ್ಟೆ ಅವಳು ಕೊಡಲ್ಲ ಸುಮ್ಮನೆ. ಏ ಕೊಡ್ತೀನಿ ನಾನು ಹಿಂಗೆ ಹಿಂಗೆ ಅಂತಾಳೆ, ಬರೀ ಬಿಲ್ಡಪ್ ಕೊಡ್ತಾಳೆ ಅಷ್ಟೇನಿ. ಹ್ಞೂ ಕೊಡಲ್ಲ ಹೆಂಗ ನಾಳೆ ಒಂದಿನ ನೋಡ್ತೀನಿ ಅವಳು. ಬೇರೆ ಕೇರಕ್ಕೆ ಬಂದು ಇವಜ್ಜಿತ ಪಾಪ ಒಂದು ಸಾವಿರ ರೂಪಾಯಿ ದುಡ್ಡ ಇಸ್ಕೊಂಡು ಹೋಗ್ತಾಳೆ ಬಿಲ್ಡಪ್ ಕೊಟ್ಕೊಂಡು. ಹ್ಞೂ ಕೊಡ್ತೀನಿ ಅಂತ ಹೇಳಿ ಇವಳು ಬೆಳಕಳೆ ಎಲ್ಲರಿಗೂ ಗೊತ್ತು. ಹ್ಞೂ ಪಾಪ ಇದು ಗೊತ್ತಿಲ್ಲ, ಕೊಡ್ತೊಂದು ಸಾವಿರ ರೂಪಾಯಿ ದುಡ್ಡು ಹೇಳ್ತಾಗಿ ಇಸ್ಕೊಂಡಂಗೆ ನಾಳೆ ಕೇಳಲಿ. ಏ ಹೋಗೆ ನಮ್ಮ ತಾಯಿ ಹಂಗೆ ಹೆಂಗೆ ಅಂತ ಮಾತಾಡ್ತಾಳೆ. ಹ್ಞೂ ನಾಳೆ ಕೇಳ್ಬೇಕು ದುಡ್ಡ ನೋಡಬೇಕು. ಹ್ಞೂ ನೋಡ್ತಾ ಇದ್ರಿ ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.